ವೀಳ್ಯದೆಲೆ ಬೆಳೆಗಾರರಿಗೆ ಹಕ್ಕುಪತ್ರ ಕೊಡಲೇಬೇಕು ಅಂತೇಳಿ ತೀರ್ಮಾನ ಮಾಡಿದವರು ನಾನು ಮತ್ತು ಮಾದೇವಪ್ಪನವರು. ಈ ಟ್ರೆಡಿಷನಲ್ ಬೆಳೆಗಳಿದಾವಲ್ಲ, ಮೈಸೂರಿನ ವೀಳ್ಯದೆಲೆ, ನಂಜನಗೂಡಿನ ರಸಬಾಳೆ, ಮಲ್ಲಿಗೆ ಹೂವು ಮತ್ತು ವೀರಗೆರೆ ಬದನೆಕಾಯಿ ಅಂತ ಕರೀತಾ ಇದ್ದೆ ಹಿಂದೆ ನಾನು. ಇವು ಟ್ರೆಡಿಷನಲ್ ಕ್ರಾಪ್ಸ್. ಇವು ಮೈಸೂರು ಪಾಕ್ ಅದು ಟ್ರೆಡಿಷನಲ್ ಕ್ರಾಪ್ ಅಲ್ಲ. ಅದು ಮೈಸೂರು ಪಾಕ್ ಅಫ್ಕೋರ್ಸ್ ಮೈಸೂರು ಪಾಕ್ ಅಂತ ತಿಂಡಿ ಅದು, ಅದು ಟ್ರೆಡಿಷನಲ್ ಕ್ರಾಪ್ಸ್ ಅಲ್ಲ. ಇವು ಪರಂಪರಾನುಗತವಾಗಿ ಬಂದಿರತಕ್ಕಂಥ ಬೆಳೆಗಳು ಇವು. ಇವು ಬೇರೆ ಎಲ್ಲೂ ರಾಜ್ಯದ ಎಲ್ಲೂ ಕೂಡ ಸಿಕ್ಕಲ್ಲ, ದೇಶದಲ್ಲೇ ಸಿಕ್ಕಲ್ಲ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಂಜನಗೂಡು ರಸಬಾಳೆ ಬೇರೆ ಕಡೆ ಎಲ್ಲರೂ ಸಿಕ್ಲಿಕ್ಕೆ ಸಾಧ್ಯನಾ? ಇಲ್ಲಿ ವೀಳ್ಯದೆಲೆ, ಮೈಸೂರಿನ ವೀಳ್ಯದೆಲೆ ಬೇರೆ ಕಡೆ ಸಿಗ್ಲಿಕ್ಕೆ ಸಾಧ್ಯನಾ? ಸಿಗಲ್ಲ. ಮಲ್ಲಿಗೆ ಹೂವು, ಮೈಸೂರು ಮಲ್ಲಿಗೆ ಹೂವು ಬೇರೆ ಕಡೆ ಸಿಗ್ಲಿಕ್ಕೆ ಸಾಧ್ಯನಾ? ಆಮೇಲೆ ವೀರಗೆರೆ ಬದನೆಕಾಯಿ ಶ್ರೀನಿವಾಸ ತಿಂದಿದ್ದೀರ ಅದನ್ನ? ಇಲ್ಲ ಅಲ್ಲ, ಯಾಕಂದ್ರೆ ಆ ಕಡೆ ಬೆಳೆಯೋದು ಈ ಸಿವೇಜ್ ವಾಟರ್ ಬರ್ತದಲ್ಲ, ಆ ಸಿವೇಜ್ ವಾಟರ್ನಲ್ಲಿ ಬೆಳೆಯೋದು ಅದು. ನೀವೆಲ್ಲ ತಿಂದಿಲ್ಲ ನೀವು, ನಾವು. ಸೊ ನಾವೆಲ್ಲ ಹುಡುಗರಾಗಿದ್ದಾಗ ಇವೆಲ್ಲ ಪರಂಪರಾಗತವಾಗಿ ಬೆಳಕು ಬಂದಿರತಕ್ಕಂಥ ಮೈಸೂರು ನಗರದಲ್ಲಿ ಇವು ವಿಶೇಷತೆ, ಮೈಸೂರಿನ ವಿಶೇಷವಾದಂಥ ಬೆಳೆಗಳು. ಈ ಬೆಳೆಗಳನ್ನ ಉಳಿಸ್ಕೊಳ್ಳಿಕ್ಕೆ ನಮ್ಮ ಸರ್ಕಾರ ಇದಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ವರ್ಷ ಘೋಷಣೆಯನ್ನು ಕೂಡ ಮಾಡಿದ್ದೀವಿ. ಮಾದೇವಪ್ಪನವರು ಹೇಳ್ತಾ ಇದ್ರು, ಅಶೋಕ್ಪುರಮು ಇಡೀ ದೇಶದಲ್ಲೇ ದಲಿತರು ಹೆಚ್ಚಿರ್ತಕ್ಕಂಥ ಒಂದು ಪ್ರದೇಶ.
ಈ ಪ್ರದೇಶದ ಅಭಿವೃದ್ಧಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಅದಕ್ಕೋಸ್ಕರ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ನಾನು ಹೇಳಿದೆ, ನೀನು ಅಶೋಕ್ಪುರಂಗೆ ಏನ್ ಮಾಡಬೇಕು ಅಂತೇಳಿ ಆಕ್ಷನ್ ಪ್ಲಾನ್ ಮಾಡು, ಅವೆಲ್ಲ ಅಭಿವೃದ್ಧಿಗಳನ್ನು ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದೀನಿ. ನಾನು ಈ ಹಿಂದೆ, ಏ ನಾಯಕ ಈ ಕಡೆ ನಿಂತ್ಕೊ. ಈ ಹಿಂದೆ ಅನೇಕ ಸಾರಿ ಅಶೋಕ್ಪುರಂಗೆ ಬಂದಿದ್ದೀನಿ. ನಗರ ಪಾಲಿಕೆ ಚುನಾವಣೆಯಲ್ಲಿ ಬಂದಿದ್ದೀನಿ, ಅಸೆಂಬ್ಲಿ ಚುನಾವಣೆಯಲ್ಲಿ ಬಂದಿದ್ದೀನಿ, ಸೋಮಶೇಖರ್ಗೆ ವೋಟ್ ಕೇಳಕ್ಕೂ ಕೂಡ ಬಂದಿದ್ದೀನಿ. ನಾನು ಅವ್ರು ಸೋತಿದ್ದಾರೆ ಈ ಸರಿ, ಶ್ರೀವಾಸ ಗೆದ್ದಿದ್ದಾರೆ, ಅವರು ಸೋತಿದ್ದಾರೆ. ಆದರೂ ನೀವು ಹೆಚ್ಚಾಗಿ 100ಕ್ಕೆ 90 ಭಾಗಕ್ಕಿಂತ ಹೆಚ್ಚಾಗಿ ನೀವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದಿಗಳು.